Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ಪ್ರಾಮಾಣಿಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಮೂರು ದಿನಗಳಿಂದ ದೊಡ್ಡ ಮಟ್ಟದ ಬೆಳವಣಿಗೆ ಮತ್ತು ಆಶ್ಚರ್ಯ ಅನ್ನಿಸುವಂತಹ ಬೆಳವಣಿಗೆಗಳು ನಡೀತಾ ಇವೆ. ನೀವು ನೋಡಬಹುದು, ಗಳಸ್ಯ ಕಂಠಸ್ಯ ವಿರೋಧಿಗಳೇ ಆಗಿದ್ದಂತಹ DK Shivakumar ಮತ್ತು ಸಿದ್ದರಾಮಯ್ಯನವರ ಬಣದ ಕೆಲ ನಾಯಕರೊಂದಿಗೆ ಸ್ವತಃ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ DK Shivakumar ಅದೇ ಸಿದ್ದರಾಮಯ್ಯನವರ ಬಣದ ನಾಯಕರ ಜೊತೆಗೆ ಆಹಾ ಹಾಲು ಬೆಣ್ಣೆಯಂತೆ ಈಗ ಮಿಂಗಲಾಗ್ಬಿಡ್ತಾ ಇದ್ದಾರೆ. ಆ ನಗು ಏನು, ಸ್ನೇಹದ ಮಾತುಗಳೇನು, ಅವರು ಆಡುವಂತಹ ಪ್ರೀತಿ ಏನು, ನಡೆಸುವಂತಹ ಸಭೆಗಳೇನು, ಇದು ಯಾಕೆ ಹೀಗೆ ಸಡನ್ ಆಗಿ ಬದಲಾಗ್ಬಿಡ್ತು ಅನ್ನುವಂಥ ಒಂದು ಪ್ರಶ್ನೆ ನಿಮ್ಮಲ್ಲೂ ಹುಟ್ಕೋಬಹುದು. ದಶಕಗಳ ಕಾಲ ವಿರೋಧವನ್ನು ವ್ಯಕ್ತ ಮಾಡ್ತಾ ಬಂದಿರತಕ್ಕಂಥ, ಪರಸ್ಪರ ಒಂದೇ ಪಕ್ಷದಲ್ಲಿದ್ದರೂ ಕೂಡ ವಿರೋಧಿಗಳಂತೆ ಬದುಕಿದ ಈ ನಾಯಕರು, ಅದರಲ್ಲೂ ಸ್ವತಃ DK Shivakumar ಅವರೇ ಮುಂದಾಗಿ ಈ ನಾಯಕರೊಂದಿಗೆ ಒಡನಾಡ್ತಾ ಇರ್ತಕ್ಕಂಥದ್ದು ಯಾಕೆ, ಇದರ ಹಿಂದಿನ ಮರ್ಮ ಏನು, ಕರ್ಮ ಏನು, ಮುಂದಿನ ಗುರಿ ಏನು ಅನ್ನುವಂಥದ್ದು ಪ್ರಶ್ನೆ ಅಲ್ವಾ? ನಿಮಗೆ ಕಾಡಿಸಿದ ಹಾಗೆ ನನಗೂ ಈ ಪ್ರಶ್ನೆ ಬಹಳ ಮುಖ್ಯ ಅನಿಸುತ್ತೆ. ಅದರ ಹಿಂದಿನ ಪ್ರಮುಖ ಕಾರಣವನ್ನ ನಾನು ನಿಮಗೆ ಹೇಳ್ತೇನೆ. ಈಗ ಕಳೆದ ಮೂರ್ನಾಲ್ಕು ದಿನಗಳಿಂದ, ಐದಾರು ದಿನಗಳಿಂದ DK Shivakumar ಮತ್ತು ಸತೀಶ್ ಜಾರಕಿಹೊಳಿ ಅವರ ಮೀಟಿಂಗ್ ಆಯಿತು. ಅದರಲ್ಲೂ ಸತತವಾಗಿ ಮತ್ತೆ ಮತ್ತೆ ಮೀಟಿಂಗ್ಗಳಾಗ್ತಾ ಇವೆ. ಅದರ ನಂತರ ಬಿ ಕೆ ಹರಿಪ್ರಸಾದ್ ಜೊತೆಗೆ ಮೀಟಿಂಗ್ ಆಯಿತು. ಅದರ ನಂತರ ಅವರು ಎಚ್ ಸಿ ಮಹಾದೇವಪ್ಪರೊಂದಿಗೂ ಮೀಟಿಂಗ್ ಮಾಡಿದ್ರು, ಕೆ ಜೆ ಜಾರ್ಜ್ ಜೊತೆಗೂ ಮೀಟಿಂಗ್ ಮಾಡಿದ್ರು. ಅಲ್ಲದೆ ನಿನ್ನೆಯಷ್ಟೇ ಎಂ ಬಿ ಪಾಟೀಲ್ ಜೊತೆಗೂ ಮೀಟಿಂಗನ್ನು ಮಾಡಿಬಿಟ್ರು. ಅಂದರೆ ಇದರ ಅರ್ಥ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದು, ರಾಜಕಾರಣದ ಮತ್ತೊಂದು ಮಗ್ಗಲು ಬದಲಾಗ್ತಾ ಇದೆ ಅನ್ನುವಂಥದ್ದು. ಎಸ್, ಜೊತೆಗೆ ಮಾಧ್ಯಮದವರ ಪ್ರಶ್ನೆಗೆ DK Shivakumar ಹೇಳಿರ್ತಕ್ಕಂಥ ಬಹಳ ಉತ್ತಮವಾದ ಉತ್ತರ ಹೇಗೆ ಇತ್ತು ಅಂತಂದ್ರೆ, ಸ್ಥಿರಾಸ್ತಿಗಿಂತ ಚರಾಸ್ತಿಗಿಂತ ಸ್ನೇಹದ ಆಸ್ತಿಯೇ ಬಹಳ ದೊಡ್ಡದು, ಅದನ್ನ ನಾನು ಗಳಿಸ್ಕೊಳ್ತಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ರು ಅಲ್ವಾ? ಈಗ ಕಳೆದ ಹತ್ತು ಹದಿನೈದು ವರ್ಷಗಳ ಇವರ ಇದೇ ನಾಯಕರು, ಅಂದರೆ ಸಿದ್ದರಾಮಯ್ಯ ಪರವಾಗಿರ್ತಕ್ಕಂಥ ನಾಯಕರು ಮತ್ತು DK Shivakumar ನಡುವಿನ ಸ್ನೇಹ ಹೇಗಿತ್ತು, ಆ ಸ್ನೇಹದ ಆಸ್ತಿ ಹೇಗಿತ್ತು, ಅವರ ಒಡನಾಟ ಹೇಗಿತ್ತು ಅನ್ನುವಂಥದ್ದು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಹೇಗೆ ಇವರು ಪರಸ್ಪರ ವಾಗ್ದಾಳಿಯನ್ನ, ಆರೋಪ ಪ್ರತ್ಯಾರೋಪಗಳನ್ನ, ಏಟು ತಿರುಗೇಟುಗಳನ್ನ, ಮಂತ್ರ ತಂತ್ರಗಳನ್ನ ಯಾವ ರೀತಿ ಒಬ್ಬರ ವಿರುದ್ಧ ಒಬ್ಬರು ಹೂಡ್ತಾ ಇದ್ರು ಅನ್ನುವಂಥದ್ದು ಈ ರಾಜ್ಯದ ಜನ ನೋಡಿದ್ದಾರೆ ಅಲ್ವಾ ವೀಕ್ಷಕರೇ?
ಈ ಸದ್ಯಕ್ಕೆ ಕುರ್ಚಿ ಕಿತ್ತಾಟವೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. DK Shivakumar ಅವರು ಈಗ ಎಲ್ಲ ರೀತಿಯ ಅಸ್ತ್ರಗಳನ್ನು, ತಂತ್ರಗಳನ್ನು, ಪ್ರತಿತಂತ್ರಗಳನ್ನು ಬಳಸಿಬಿಟ್ಟಿದ್ದಾರೆ. ಹೈಕಮಾಂಡ್ನಿಂದ ಹಿಡಿದು ನೀವು ಒಂದು ಯಾವುದೋ ಸ್ವಾಮೀಜಿಗಳು ಹೇಳಿದರು, ಜ್ಯೋತಿಷಿಗಳು ಹೇಳಿದರು ಅನ್ನೋ ಮಟ್ಟಕ್ಕೆ ಅವರನ್ನು ಕರೆದು ಪೂಜೆ ಮಾಡಿಸೋದ್ರ ಮಟ್ಟಕ್ಕೂ ಕೂಡ DK Shivakumar ತಮ್ಮ ಎಲ್ಲ ಪ್ರಯತ್ನಗಳನ್ನು ಮಾಡಿ ಕೂತು ಬಿಟ್ಟಿದ್ದಾರೆ. ತಮ್ಮ ಕೊನೆ ಪ್ರಯತ್ನ ಅನ್ನುವಂಥದ್ದು ಸಿದ್ದರಾಮಯ್ಯನವರ ಜೊತೆಗಿರ್ತಕ್ಕಂಥ ಅವರ ಆಪ್ತ ಬಳಗವನ್ನೇ ತಮ್ಮ ಒಂದು ಸ್ನೇಹಕ್ಕೆ ಬಳಸ್ಕೊಳ್ಳುವಂಥ ಒಂದು ತಂತ್ರವನ್ನು ಈಗ ಮಾಡ್ತಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಅಲ್ವಾ? ಈ ಹಿನ್ನೆಲೆಯಲ್ಲಿ ಸಿದ್ ಈ ಒಂದು DK Shivakumar ಅವರ ಪ್ರಯತ್ನ ಹೇಗಾಗ್ತಾ ಇದೆ? ಒಂದು ಮಾತು ಹೇಳಲಾಗುತ್ತೆ ಜನರಲ್ ಆಗಿ, ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಹಳ್ಳ ತೋಡಿದ್ರು ಅನ್ನುವಂಥ ಪರಿಸ್ಥಿತಿ ಹೀಗೆ DK Shivakumar ಅವರಿಗೆ ಆಗಿದೆ. ಶತಾಯಗತಾಯ ಯಾವುದೇ ಕಾರಣಕ್ಕೆ ತಾವೀಗ ಮುಖ್ಯಮಂತ್ರಿ ಆಗಬೇಕು, ಆ ಹಿನ್ನೆಲೆಯಲ್ಲಿ ನಾನು ಯಾವುದೇ ರಾಜಿ ಸಂಧಾನಕ್ಕೂ ಸಿದ್ಧ, ಯಾವುದೇ ರೀತಿಯ ಆಫರ್ಗಳನ್ನು ನೀಡೋದಕ್ಕೂ ಸಿದ್ಧ ಅನ್ನುವಂಥ ಒಂದು ಅರ್ಥದಲ್ಲಿ ಈ ಮೀಟಿಂಗ್ಗಳು, ಸ್ನೇಹಿತರ ಸ್ನೇಹದ ಭೇಟಿಗಳು ನಡೀತಾ ಇದೆ. ಇದರ ಹಿಂದೆ ಇರತಕ್ಕಂಥದ್ದು ಅಧಿಕಾರದ ಒಂದು ದೊಡ್ಡ ತಂತ್ರ ಅನ್ನುವಂಥದ್ದು ರಹಸ್ಯವಾಗಿ ಏನು ಉಳಿದಿಲ್ಲ ಅಲ್ವಾ?
ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವನ ಮುಖ್ಯಮಂತ್ರಿ ಜಾಗದಲ್ಲಿ ನಾನು ಸಚಿವ ಆಗೋದಿಲ್ಲ.
ಇದೇನು ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಆಯಿತು? Is it a business?
Satish Jarkiholi ಅವರೊಂದಿಗೆ ರಿಪೀಟೆಡ್ಲಿ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಸತೀಶ್ ಜಾರಕಿಹೊಳಿ ಮತ್ತು DK Shivakumar ನಡುವೆ ದೊಡ್ಡ ಮಟ್ಟದ ಒಂದು ಕಂದಕವೇ ಏರ್ಪಟ್ಟಿತ್ತು ಕಳೆದ ಹತ್ತು ಹದಿನೈದು ವರ್ಷಗಳಿಂದಲೂ ಕೂಡ. ಯಾಕಂದರೆ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ಸಿಗೆ ಬಂದಾಗಲಿಂದಲೂ ಕೂಡ ವಲಸೆ ಕಾಂಗ್ರೆಸ್ಸಿಗರಿವರು ಅನ್ನುವಂಥ ಒಂದು ಮಾತು ಈ ಮೂಲ ಕಾಂಗ್ರೆಸ್ಸಿಗರಿಂದ ಕೇಳಿ ಬರ್ತಾ ಇತ್ತು. ಅದಲ್ಲದೆ ಬೆಳಗಾವಿ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ವಿರುದ್ಧ DK Shivakumar ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಲಕ್ಷ್ಮಣ ಸವದಿಯವರೊಂದಿಗೆ ಒಂದು ಸಾಂಗತ್ಯವನ್ನು ಮಾಡಿ ಒಂದು ಪ್ರತ್ಯೇಕ ಅಲ್ಲಿ ಪವರ್ ಸೆಂಟರನ್ನೇ ಸ್ಥಾಪಿಸೋದಕ್ಕೆ ಹೊರಟಿದ್ರು. ಇದು ಸತೀಶ್ ಜಾರಕಿಹೊಳಿ ಅವರಿಗೆ ಗೊತ್ತಿಲ್ಲ ಅಂತ ಏನಲ್ಲ, ಅದ್ರ ಜೊತೆಗೆ ರಾಜ್ಯದ ಜನತೆಗೂ ಗೊತ್ತು. ಇದೆಲ್ಲದರ ಹೊರತಾಗಿ ಸತೀಶ್ ಜಾರಕಿಹೊಳಿಯವರ ಅಣ್ಣನೇ ಆಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಮತ್ತು DK Shivakumar ನಡುವಿನ ರಾಜಕೀಯ ವಿರೋಧಿತನ, ರಾಜಕೀಯ ದ್ವೇಷ ಎಷ್ಟು ದೊಡ್ಡದು ಅನ್ನುವಂಥದ್ದು ಈ ರಾಜ್ಯದ ಜನರ ಮುಂದೆ ಈಗಾಗಲೇ ಓಪನ್ ಆಗಿದೆ. ಸ್ವತಃ ರಮೇಶ್ ಜಾರಕಿಹೊಳಿ ನನ್ನ ಅಶ್ಲೀಲ ಸಿಡಿಯ ಹಿಂದೆ ಕಾಂಗ್ರೆಸ್ ಪಕ್ಷದ ಮಹಾನಾಯಕನ ಕೈವಾಡ ಇದೆ ಅನ್ನುವಂಥ ಒಂದು ಮಾತನ್ನ ಪರೋಕ್ಷವಾಗಿ ಯಾರ ಕಡೆ ಬೆರಳು ಮಾಡಿ ತೋರಿಸಿ ಹೇಳಿದ್ದಾರೆ, ಹೇಳ್ತಿದ್ದಾರೆ. ಈಗಲೂ ಕೂಡ ಯಾರ ವಿರುದ್ಧ ತಮ್ಮ ದ್ವೇಷವನ್ನು ಅವರು ಕಾರ್ತಿದ್ದಾರೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಈ ಹಂತದಲ್ಲಿ ಏನೇ ಅಣ್ಣ ತಮ್ಮಗಳ ನಡುವೆ ಭಿನ್ನಾಭಿಪ್ರಾಯಗಳಿದ್ರು ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರ ನಡುವೆ, ಆದರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹೇಗೆ ಇಬ್ಬರು ಒಂದೇ ಆದರು? ಜೊತೆಗೆ ರಮೇಶ್ ಜಾರಕಿಹೊಳಿ ಅವರ ಅಶ್ಲೀಲ ಸಿಡಿಯ ಪರಿಣಾಮದಿಂದ ಆ ಜಾರಕಿಹೊಳಿ ಕುಟುಂಬದ ಗೌರವಕ್ಕೆ ಧಕ್ಕೆ ಆಗಿದೆಯಲ್ಲ, ಆ ಧಕ್ಕೆಗೆ ಕಾರಣರಾಗಿರ್ತಕ್ಕಂಥವರ ಮೇಲೆ ಸತೀಶ್ ಜಾರಕಿಹೊಳಿ ಅಸಮಾಧಾನ ಇಲ್ಲದೇ ಇರುತ್ತಾ? ಅದನ್ನು ಅವರು ಸಮಯ ಬಂದಾಗ ಯೋ ಮರು ವಾಪಸ್ ಕೊಡದೇ ಇರ್ತಾರಾ?
ಗೊತ್ತಿಲ್ಲ, ನೀವು ಥಿಂಕ್ ಮಾಡಬೇಕು. ಇದ್ರ ಜೊತೆಗೆ ಮತ್ತೊಬ್ಬ ನಾಯಕ ಅದು ಯಾರಪ್ಪ ಅಂತಂದರೆ ಲಿಂಗಾಯತ ಸಮುದಾಯದ ಒಂದು ಎಂ ಬಿ ಪಾಟೀಲ್ ಜೊತೆಗೂ ನಿನ್ನೆ ಅಷ್ಟೇ ಮೀಟಿಂಗನ್ನು ಮಾಡಿದರು. ಈಗಾಗಲೇ ಜಲಸಂಪನ್ಮೂಲ ಇಲಾಖೆ ಮತ್ತು ಲಿಂಗಾಯತ ಧರ್ಮಕ್ಕೆ ಕುರಿತಂತೆ DK Shivakumar ಲಿಂಗಾಯತ ಧರ್ಮದ ಪ್ರತ್ಯೇಕ ಧರ್ಮದ ಹೋರಾಟ ಮಾಡಿದ್ರಲ್ಲ ಎಂ ಬಿ ಪಾಟೀಲ್, ಆ ಸ್ವಾಮೀಜಿಗಳಿಗೆ ಸಪೋರ್ಟ್ ಕೊಟ್ಟು ಆ ಹಂತದಲ್ಲಿ DK Shivakumar ಮತ್ತು ಎಂ ಬಿ ಪಾಟೀಲ್ ನಡುವೆ ಯಾವ ರೀತಿ ಜಗಳ ನಡೆದಿತ್ತು ಅನ್ನುವಂಥದ್ದು ಕೂಡ ನಾವು ಜನ ಮರ್ತಿಲ್ಲ. ಇದಲ್ಲದೆ ಈಗಾಗಲೇ ಮಧು ಬಂಗಾರಪ್ಪ ಅವರ ಮಿನಿಸ್ಟರ್ ಗಿರಿಯ ಹೆಸರಿನಲ್ಲಿ ಹೇಗೆ ಬಿ ಕೆ ಹರಿಪ್ರಸಾದ್ ರವರನ್ನ ಬಲಿಪಶು ಮಾಡಲಾಯಿತು, ಡಿ ಕೆ ಶಿವಕುಮಾರ್ಗಿಂತ ಎಲ್ಲದರಲ್ಲೂ ಅಂದರೆ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವದಲ್ಲೂ ಎಲ್ಲ ವಿಚಾರಗಳಲ್ಲೂ ಹಿರಿಯರಾಗಿರ್ತಕ್ಕಂಥ ಒಂದು ಬಿ ಕೆ ಹರಿಪ್ರಸಾದ್ ರವರಿಗೆ ಮೂಲೆ ಗುಂಪು ಮಾಡಿ ಬಂಗಾರಪ್ಪನವರ ಋಣ ಸಂದಾಯ ಮಾಡಲಿಕ್ಕೆ ಮಧು ಬಂಗಾರಪ್ಪನವರನ್ನ ಮಿನಿಸ್ಟರ್ ಮಾಡಿರ್ತಕ್ಕಂಥದ್ದು ಆ ಒಂದು ತನ್ ತಂತ್ರವನ್ನು ಅಥವಾ ವಿಚಾರವನ್ನು ಬಿ ಕೆ ಹರಿಪ್ರಸಾದ್ ಮರ್ತಿಲ್ಲ. ಅದು ಕೂಡ ಅದು ದಶಕಗಳ ಒಂದು ದ್ವೇಷವಾಗಿ ಅಥವಾ ಬೇಜಾರಾಗಿ ಉಳಿದು ಬಿಟ್ಟಿದೆ. ಇದ್ರ ಜೊತೆಗೆ ಈಗ ದಲಿತ ಸಿ ಎಂ ರೇಸಿನಲ್ಲಿ ಪರಮೇಶ್ವರ್ ಕೂಡ ಇರ್ತಕ್ಕಂಥದ್ದು ಅಲ್ವಾ. Parameshwar D K Shivakumar C M ಆಗಬೇಕು ಅಂದ್ರೆ ಪರಮೇಶ್ವರ್ ಅಡ್ಡ ಬರ್ತಾ ಇದ್ರು. ಪರಮೇಶ್ವರ್ ಸಿ ಎಂ ಆಗಲಿಕ್ಕೆ ಈ ಥರದ ಬೇರೆ ಬೇರೆ ಮತ್ತೊಬ್ಬ ಸಿ ಎಂ ಆಗುವಂಥ D C M C M ಆಗುವಂಥ ವಿಚಾರಗಳು ಅಡ್ಡ ಬರ್ತಾ ಇದ್ವು. ಇದು ಕೂಡ ಪರಮೇಶ್ವರ್ ಮರ್ತಿಲ್ಲ. ಹಾಗಾಗಿ ಕೊನೆಗೆ ಉಳಿದಿರ್ತಕ್ಕಂಥ ಪಂಚ ಪಾಂಡವರಲ್ಲಿ ಒಬ್ಬರಾಗಿರ್ತಕ್ಕಂಥ ಬಿ ಝಡ್ ಜಮೀರ್ ಅಹಮದ್ ಖಾನ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಅದರ ಮುಂಚಿನ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯರವರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥದ್ದು, DK Shivakumar ಅವರೊಂದಿಗೆ ಅಥವಾ ಅವರ ವಿಚಾರಗಳೊಂದಿಗೆ ಬೀದಿಯಲ್ಲಿ ನಿಂತ್ಕೊಂಡು ಹೇಗೆ ಜಮೀರ್ ಅಹಮದ್ ಖಾನ್ ಮಾತನಾಡಿದ್ರು, ಒಂದು ರೀತಿ ಬೀದಿ ಜಗಳದ ತರಾನೇ ಆಗೋಗ್ಬಿಟ್ಟಿತ್ತು. ಆದರೆ ಇವರೆಲ್ಲರನ್ನೂ ಕೂಡ ಈಗ ಇವರು ಸಂಧಾನ ಮಾಡೋಕ್ಕೆ ಹೊರಡು ಹೋಗ್ತಿದ್ದಾರೆ. ಈ ಹಂತದಲ್ಲಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರ್ತಕ್ಕಂಥ ಈ ಪಂಚ ಪಾಂಡವರಿದಾರಲ್ಲ, ಪಂಚ ಪಾಂಡವರನ್ನು ಕೂಡ ಸೆಳೆದುಕೊಳ್ಳಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಈ ಪಂಚ ಪಾಂಡವರು Satish Jarkiholi, H C Mahadevappa, B Z Zameer Ahmed Khan, M B Patil ಮತ್ತು ಬಿ ಕೆ ಹರಿಪ್ರಸಾದ್ ಇವರು ಇವರಿಗೆ ಅಂದರೆ DK Shivakumar ಅವರಿಗೆ ಬೆನ್ನಿಗೆ ನಿಲ್ತಾರಾ ಅಥವಾ ಇವರು DK Shivakumar ಅವರ ಆಸೆಗೆ ಪೋಷಿಸ್ತಾರಾ ಅನ್ನುವಂಥ ಪ್ರಶ್ನೆ ಎದ್ದು ನಿಂತಿದೆ. ಸತೀಶ್ ಜಾರಕಿಹೊಳಿ ಜೊತೆಗೆ ಮತ್ತೊಬ್ಬ ನಾಯಕ ಸಮುದಾಯದ ಬಹುದೊಡ್ಡ ನಾಯಕ ನಿಂತಿದ್ದಾರೆ, ಅದು ಸಿದ್ದರಾಮಯ್ಯನವರ ಬೆನ್ನಿಗೆ, ಅದು ಕೆ ಎನ್ ರಾಜಣ್ಣ ಅಲ್ವಾ. ಇದ್ರ ಜೊತೆಗೆ ದಲಿತ ಸಮುದಾಯದಿಂದ ಪರಮೇಶ್ವರ್ ಜೊತೆಗೆ ಎಚ್ ಸಿ ಮಹದೇವಪ್ಪ ಕೂಡ ನಿಂತಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ DK Shivakumar ಅವರಿಗೆ ಸದ್ಯಕ್ಕೆ ಪರಿಸ್ಥಿತಿ ಅಷ್ಟು ಸರಳವಾಗಿಲ್ಲ ಅನ್ನುವಂಥದ್ದು ಇವತ್ತಿನ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ DK Shivakumar ತಮ್ಮ ಸಿಎಂ ಕುರ್ಚಿಗಾದಿಯನ್ನು ಏರ್ಲಿಕ್ಕೆ ತಂತ್ರ ಪ್ರತಿತಂತ್ರಗಳನ್ನು ಹೆಣಿತಿದ್ದಾರೆ, ಸಿದ್ದರಾಮಯ್ಯನವರ ಜೊತೆಗೆ ಇದ್ದಂತಹ ಪಂಚ ಪಾಂಡವರನ್ನು ಕೂಡ ಹೇಗೆ ತಮ್ಮತ್ತ ಸೆಳೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದರಲ್ಲಿ ಅವರು ಸಫಲರಾಗ್ತಾರಾ ಇಲ್ಲವಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲೇ ಗೊತ್ತಾಗಲಿದೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.